ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ಒಂದು ಒಳ್ಳೆ ಬ್ಯೂಟಿಫುಲ್ ಆದ ಮೋಟಿವೇಶನ್ ತೊಗೊಂಡು ಬಂದಿದ್ದೀನಿ. ಏನಪ್ಪ ಇವತ್ತು ಮೋಟಿವೇಶನ್ ಅಂತೀರಾ? ಹೌದು, ನನ್ನ ಒಂದು ಜೀವನದಲ್ಲಿ ಒಂದು ಪಾಠನೇ ಅಂತಲೇ ಅನ್ಬೋದು. ಏನು ಆ ಮೋಟಿವೇಶನ್ ಅಂತಂತಂದರೆ ಸೋಲಿನ ಪಾಠ. ಹೌದು, ಜೀವನದಲ್ಲಿ ಸೋಲಿನ ನಾವು ಪಾಠ ಕಲಿತಾಗಲೇ ಜೀವನದಲ್ಲಿ ನಾವು ಮುಂದುವರಿಯೋಕ್ಕಾಗೋದು. ಯಾಕಂದರೆ ನಾವು ಸೋತು ಗೆಲ್ಲಬೇಕು, ಸೋತು ಗೆದ್ದಾಗಲೇ ನಮ್ಮ ಒಂದು ಜೀವನ ಅಂತಲೇ ಅನ್ಸ್ಕೋಬೋದು. ಯಾಕಂದರೆ ಗೆಲುವು ತಗೊಳ್ಳೋದು ನಾವು ಸುಲಭದ ಮಾತು. ಗೆಲುವು ಯಾವ ಥರ ತಗೋಬೇಕು ಅಂದರೆ ಅವಮಾನ ಮತ್ತು ಸೋತು ಎಲ್ಲ ವಿಷಯದ ತಗ್ಗಿ ಬಗ್ಗಿ ನಾವು ತಗೊಂಡ್ರೆ ಅದು ಖಂಡಿತ ಆ ಗೆಲುವಿಗೆ ಒಂದು ಅರ್ಥ ಇರುತ್ತೆ. ಯಾಕಂದರೆ ನಾವು ತುಂಬಾ ಸೋತುಬಿಟ್ಟು ನಾವು ಒಂದು ಗೆಲುವು ತಗೋತೀವಲ್ಲ, ಅದರಷ್ಟು ಮತ್ತೊಂದು ಬೇರೆ ಇಲ್ಲ. ಯಾಕಂದರೆ ಫಸ್ಟ್ ಆಫ್ ಆಲ್ ಆಗಿ ನಾವು ಎಲ್ಲ ಅವಮಾನ ಎದುರಿಸ್ತೀವಿ, ಸೋಲ್ತೀವಿ, ಎಲ್ಲ ವಿಷಯಗಳಲ್ಲಿ ಸೋಲು, ನಾವು ಹಾಕಿದ ಕೆಲಸಗಳೆಲ್ಲ ಸೋಲು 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 ಸೋತು ಮತ್ತೆ ನಾವು ದೃಢವಾಗಿ ನಿಲ್ಲೋದು ಯಾವಾಗ ಅಂದರೆ ನಾವು ಇನ್ನಾದರೂ ನಾವು ಗೆಲುವು ಅನ್ನೋದಿರ್ಬೇಕು. ಯಾಕಂದರೆ ಸೋತ ಯಾವುದೇ ಆದರೂ ಅಷ್ಟೇ ಕ್ಷಣವಾಗಿ ಸಿಕ್ಕಿದ್ರೆ ಅದ್ರ ವ್ಯಾಲ್ಯೂ ಏನು ಅಂತ ಗೊತ್ತಾಗಲ್ಲ. ಏನೇ ವಸ್ತಾದರೆ, ಈಗ ಒಂದು ಬಟ್ಟೆ ಆಗಲಿ, ಒಂದು ದುಡ್ಡಾಗಲಿ, ಒಂದು ನಾವು ಯಾವುದೇ ವಸ್ತಾಗಲಿ ನಾವು ಸಡನ್ನಾಗಿ ಸಿಕ್ಕಿದ್ರೆ ಅದು ವ್ಯಾಲ್ಯೂ ಗೊತ್ತಾಗಲ್ಲ. ಅದೇ ನಾವು ಸೋತು ಜೀವನದಲ್ಲಿ ಸೋತು ಸೋತು, ಯಾಕಂದರೆ ನಾವು ಸೋತೋಗ್ಬಿಟ್ಟಿರ್ತೀವಿ ಜೀವನದಲ್ಲಿ. ಇನ್ನೂ ನಾವು ಏನಾಗ್ತೀವಿ ಅಂದರೆ ಒಂದು ಸಲ ಸೋತರೆ ಮತ್ತೊಂದು ಸಲ ಗೆಲುವು ಬೇಕು ಅಂತೀವಿ, ಮತ್ತೆ ಸಲ ಸೋತರೆ ಮತ್ತೊಂದು ಸಲ ಗೆಲುವು ಅಂತ ಅಂದ್ಕೊತೀವಿ. ಇದಾಗ್ತಿರ್ತ ನಾವು ಎಷ್ಟು ಸೋಲ್ತೇವೆ, 10 ಸಲ 9 ಸಲ ಸೋತು ಒಂದು ಸಲ ಗೆಲುವು ಸಿಗುತ್ತೆ ನೋಡಿ, ಅದು ಜೀವನ ಶಾಶ್ವತವಾಗಿರುತ್ತೆ. ಆ ಗೆಲುವು ನಮಗೆ ಬೇಕಾಗಿರೋದು ಅವತ್ತು. ಯಾವುದಂದ್ರೆ ಯಾವುದೇ ಆದರೂ ಕ್ಷಣಕ್ಕೆ ಸಿಗೋದು ಅದು ಗೆಲುವು ಆ ಗೆಲುವು ಆಗಲ್ಲ. ಯಾಕಂದರೆ ನಾವು ಸೋಲಿನ ಪಾಠ ಕಲಿತಾಗಲೇ ಜೀವನದಲ್ಲಿ ನಾವು ಗೆಲುವಿನ ಮೆಟ್ಲುಗಳನ್ನ ನಾವು ಹತ್ತೋಕ್ಕೆ ಸಾಧ್ಯ ಅಲ್ವಾ? ಪ್ರತಿಯೊಬ್ಬರು ಅಷ್ಟೇ, ನಾವು ಯಾವುದಾದ್ರೂ ಕ್ಷಣ ಸಿಕ್ಕಿದ್ರೆ ಯಾವುದೇ ವ್ಯಾಲ್ಯೂ, ತಂದೆ ತಾಯಿ ವ್ಯಾಲ್ಯೂ ಆಗಲಿ, ಒಂದು ಅಣ್ಣ ತಮ್ಮಂದಿರ ಆಗಲಿ, ಫ್ರೆಂಡ್ಸ್ ವ್ಯಾಲ್ಯೂ ಆಗಲಿ, ಮತ್ತು ನಾವು ಮಾಡೋ ಕೆಲಸದಲ್ಲೇ ಆಗಲಿ, ಯಾವುದ್ರಲ್ಲಾದರೂ ಅಷ್ಟೇ ನಾವು ಸಡನ್ನಾಗಿ ಸಿಕ್ಕಿದ್ರೆ ಅದು ಯಾವುದ್ರದ್ದು ವ್ಯಾಲ್ಯೂ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಜೀವನದಲ್ಲೂ ಅಷ್ಟೇ ನಾವು ಹುಡುಗರ್ಸ್ಕೊಬೇಕಾದ್ರೆ ಸೋತು ಗೆಲ್ಲಬೇಕಂತೆ. ಸೋತು ಗೆದ್ರೇ ನಮ್ಮ ಜೀವನ ಬಂಗಾರ ಆಗೋದು. ಇಲ್ಲ ಅಂದರೆ ನಮ್ಮ ಒಂದು ಜೀವನಕ್ಕೆ ಅರ್ಥ ಇಲ್ಲ. ಯಾಕಂದರೆ ತಂದೆ ತಾಯಿ ಮಾಡಿಟ್ಟಿರ್ತಾರೆ, ಅದ್ರಲ್ಲಿ ಜಾಲಿ ಮಾಡ್ತೀವಿ. ಹಾಂ, ಗಂಡ ಮಾಡಿರ್ತಾರೆ, ಹೆಂಡ್ತಿ ಜಾಲಿ ಮಾಡ್ತಾರೆ, ಹೆಂಡ್ತಿ ಮಾಡಿದ ಗಂಡ ಜಾಲಿ ಮಾಡ್ತಾರೆ. ಇದು ಆಗಲ್ಲ. ಯಾಕಂದರೆ ನಾವು ಕಷ್ಟಪಟ್ಟು ನಾವು ಸೋತು ಅವಮಾನ ಮಾಡಿ ನಾವು ಜೀವನದಲ್ಲಿ ಒಂದು ಮೆಟ್ಲು ಹತ್ತುತ್ತೀವಲ್ಲ, ಸೋತು ಮೆಟ್ಲು ಹತ್ತುತ್ತೀವಿ ನೋಡಿ, ಆ ಮೆಟ್ಟಿಲಿಗೆ ಒಂದು ಅರ್ಥಪೂರ್ಣ ಅಂತ ಇರೋದು. ಅಲ್ಲಿವರೆಗೂ ನಾವು ಎಷ್ಟೇ ಮಾಡಿದ್ರೂ ನಾವು ಸೋಲ್ತಾನೇ ಇರ್ತೀವಿ. ನಾವು ಯಾವುದೇ ಒಂದು ಈಗ ಕ್ಷಣಕ್ಕೆ ದುಡ್ಡು ಸಿಗುತ್ತೆ, ಅದು ನಮ್ಮ ಸೋಲುನೇ, ಅದು ನಮ್ಮ ಗೆಲುವು ಆಗಲ್ಲ. ಅದೇ ಒಂದೊಂದು ರೂಪಾಯಿ ನಾವು ಕೂಡಾಕಿ ಕೂಡಾಕಿ ಅದರಲ್ಲಿ ಏನಾದ್ರು ಒಂದು ವಸ್ತು ತೊಗೋತೀವಿ ನೋಡಿ, ಆವತ್ತು ನಾವು ಗೆದ್ದಂಗೆ. ಇಲ್ಲಾಂದರೆ ನಾವು ಅಲ್ಲಿವರೆಗೂ ಸೋಲ್ತಾನೆ ಇರ್ತೀವಿ. ಯಾಕಂದರೆ ಯಾರ್ದೋ ದುಡ್ಡು ಯಾರೋ ಸಂಪಾದನೆ ಮಾಡಿದ್ದು ನಮಗೆ ಅದರಲ್ಲಿ ಅದು ಗೊತ್ತಿಲ್ಲ, ನಾವು ಸುಮ್ಮನೆ ಖರ್ಚು ಮಾಡ್ತೀವಿ, ಅದು ನಮ್ಮನ್ನು ನಾವು ಚಿಕ್ಕವ್ರು ಮಾಡ್ಕೊಂಡಂಗೆ ಆಗೋಗುತ್ತೆ. ಹಾಗಾಗಿ ಏನು ಮಾಡೋದಂದರೆ ಜೀವನದಲ್ಲಿ ಏನೇ ಆಗಲಿ ಎಂತೇ ಆಗಲಿ ನಾವು ಸೋತು ಗೆಲ್ಲಬೇಕು. ಸೋಲಿನ ಪಾಠ ನಾವು ಎಷ್ಟು ಅನುಭವಿಸ್ಬೇಕು ಅಂದರೆ ನಮ್ಮನ್ನು ನಾವು ದೃಢವಾಗಬೇಕು. ಒಂದ್ಸಲ ಸೋತೋದ ತಕ್ಷಣ ಕೈ ಕಟ್ಟಿ ಕುತ್ಕೊಬಾರ್ದು, ಮತ್ತೆ ಸೋತೋದ್ವಿ ಅಂತ ಕೈ ಕಟ್ಟಿ ಕುತ್ಕೊಬಾರ್ದು. ನಾವು ಸೋತಷ್ಟು ಮತ್ತೆ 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 ಹೆಜ್ಜೆ ಹಾಕೊಂಡು ಹೋಗ್ತಾ ಇದ್ದಷ್ಟು ನಮ್ಮ ಜೀವನಕ್ಕೆ ಒಂದು ಬ್ಯೂಟಿಫುಲ್ ಆದ ಒಂದು ಗೆಲುವು ಸಿಗುತ್ತೆ. ಆ ಗೆಲುವು ಹೇಗಿರಬೇಕು ಅಂದರೆ, ಯಾರೆಲ್ಲ ನಮ್ಮನ್ನು ಸೋತನ ನಾವು ಸೋಲನ್ನು ನೋಡಿ ನಗಾಡೋದು, ಟೀಕೆ ಮಾಡೋದು, ಇಂಥವ್ರಿಗೆಲ್ಲರೂ ಒಂದು ಹೆಮ್ಮೆಟೆಯಾಗಿ ನಿಂತ್ಕೊಬೇಕು. ಅದು ನಮ್ಮ ಗೆಲುವಾಗಿರಬೇಕೇ ವಿನಃ ಸಡನ್ನಾಗಿ ಸಿಗೋ ಗೆಲುವು ಅದು ಯಾರಿಗೂ ಅದು ಅಂದರೆ ನಮ್ಮ ಮನ್ಸಿಗೆ ಖುಷಿ ಕೊಟ್ಟು ನಮ್ಮ ಆತ್ಮಸಾಕ್ಷಿಗೆ ಒಪ್ಪಲ್ಲ ಅದು. ಯಾಕಂದರೆ ಎಲ್ಲೋ ಬಂದಿದ್ದ ದುಡ್ಡು, ಎಲ್ಲೋ ಇದು ಮಾಡಿದ ದುಡ್ಡು, ಆ ಗೆಲುವಿಗೆ ಯಾವುದೇ ಥರ ಸಾರ್ಥಕತೆ ಇಲ್ಲ. ಕಷ್ಟಪಟ್ಟಿದ್ದಕ್ಕೆ ನಮಗೆ ಒಂದು ವ್ಯಾಲ್ಯೂ ಸಿಗುತ್ತೆ ನೋಡಿ, ಅದು ಚಂದ. ಯಾಕಂದರೆ ಸೋಲಿನ ಪಾಠ ಚಂದ. ಸೋಲಿನ ಪಾಠ ಹೇಗಿರಬೇಕು ಅಂದರೆ, ಬ್ರಹ್ಮ ದೇವ್ರು ನಮಗೆ ಚಾಟಿ ಏಟು ಕೊಡ್ತಾನೇ ಇರ್ತಾನೆ. ಚಾಟಿ ಏಟು ಕೊಟ್ಟು ಕೊಟ್ಟು ಕೊಟ್ಟುನೇ ಈಗ ಒಂದು ಶಿಲೆ ಮಾಡಬೇಕಂದ್ರೆ ಏನಪ್ಪ ಅಂದರೆ ಕಲೆಗಾರ ಅದನ್ನು ಪೆಟ್ಟು ಉಳಿ ಪೆಟ್ಟು ಹೊಡಿತಾರಲ್ಲ, ಹಂಗೆ ಒಂದು ಶಿಲೆ ಮಾಡಬೇಕಂದ್ರೆ ಪೆಟ್ಟು ಹೊಡೆದು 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 ಒಂದು ಶಿಲೆ ಆಗೋದು, ಸುಮ್ಮನೆ ಶಿಲೆ ಆಗೋಲ್ಲ. ಹಾಗೆ ನಾವು ಮನುಷ್ಯರು ಅಷ್ಟೇ ಜೀವನದಲ್ಲಿ ಕಷ್ಟಗಳನ್ನ ನೋಡ್ಕೊಂಡು ಬರ್ತಾ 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 ಲಾಸ್ಟಿಗೆ ಏನೇ ಬಂದರೂ ಎದುರಿಸ್ತೀವಿ ಅನ್ನೋ ಒಂದು ಗೆಲುವು ಸಿಗುತ್ತೆ ನೋಡಿ. ಆ ಗೆಲುವೇ ನಮಗೆ ಗೆಲುವು, ಶಾಶ್ವತದ ಗೆಲುವು ಅಂತಲೇ ಅನ್ಬೋದು. ಯಾಕಂದರೆ ನನ್ನ ಅನುಭವವೂ ಅಷ್ಟೇ, ನಾನು ಚಿಕ್ಕ ವಯಸ್ಸಿಂದನೂ ಬರೀ ನೋವು ತಿಂದು ಬಂದ ಹೆಣ್ಮಗಳು. ಎಷ್ಟು ನೋವು ತಿಂದಿದ್ದೀನಿ ಅಂದರೆ ಅದು ಹೇಳೋಕ್ಕೂ ಅಸಾಧ್ಯ, ಅಷ್ಟು ಒಂದು ನೋವು ತಿಂದಿದ್ದೀನಿ. ಆ ನೋವು ತಿಂದು ಇವಾಗ ಒಂದು ಗೆಲುವು ಅನ್ನೋದಿದೆ. ಈ ಗೆಲುವನ್ನ ನಾನು ತುಂಬ ಚೆನ್ನಾಗಿ ಅದನ್ನು ಎಕ್ಸೆಪ್ಟ್ ಮಾಡ್ತೀನಿ. ಯಾಕಂದರೆ ಆ ಗೆಲುವಲ್ಲಿ ನಂಗೆ ತುಂಬಾ ಖುಷಿ ಇದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅಟ್ಲೀಸ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಲ್ಲ ಅಂದರೆ ಒಂದು ಲೈಕಾರು ಕೊಡಿ, ಆಯಿತಾ? ಹಾಗೆ ಅಷ್ಟು ಸೋಲಿನ ಪಾಠಗಳನ್ನ ನಾವು ಕಲಿತಾಗಲೇ ಜೀವನದಲ್ಲಿ ನಾವು ಮನುಷ್ಯರಾಗೋದು. ಏನು ಅವಮಾನ ಸನ್ಮಾನ ಎಲ್ಲ ನಾವು ಎದುರಿಸ್ಬೇಕು ಜೀವನದಲ್ಲಿ. ಹಾಗಿದ್ದರೆ ಮಾತ್ರ ನಾವು ಒಂದು ಶಿಲೆ ಆಗೋದು.